ದೇವಾಲಯಗಳು ಶಾಂತಿ ಸಾಮರಸ್ಯ ಬೆಳೆಸುವ ಪವಿತ್ರ ಕೇಂದ್ರಗಳಾಗಿವೆ. ದೇವರಿಗೆ ಅನೇಕ ಹೆಸರುಗಳಿದ್ದರೂ ಶಕ್ತಿ ಮೂಲ ಒಂದೇ ಆಗಿದೆ ಎಂದು ಶಾರದಾಶ್ರಮದ ತ್ಯಾಗಮಯಿ ಹೇಳಿದ್ದಾರೆ. ನಗರದ ಶಿವನಗರದಲ್ಲಿ ಭಕ್ತರಿಂದ ನೂತನವಾಗಿ ನಿರ್ಮಾಣವಾಗಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಧರ್ಮ ಭೂಮಿ ಎನಿಸಿದ ಭಾರತದಲ್ಲಿ ಹಲವಾರು ಧರ್ಮಗಳು ಮತ್ತು ಆಚರಣೆಗಳು ಬೆಳೆದು ಬಂದಿವೆ. ಸತ್ಯ, ಸಂಸ್ಕೃತಿ ಮತ್ತು ಆದರ್ಶಗಳನ್ನು ಎತ್ತಿ ಹಿಡಿಯಲು ಈ ನಾಡಿನ ಮಠ ಮಂದಿರಗಳು, ದೇವಸ್ಥಾನಗಳು ಕಾರ್ಯ ಮಾಡುತ್ತಾ ಬಂದಿವೆ. ದೇವಾಲಯಗಳ ಮೇಲಿರುವ ನಂಬಿಕೆ, ದೇವರಲ್ಲಿಟ್ಟಿರುವ ಶ್ರದ್ಧೆ ಅಪಾರ ಎಂದು ತಿಳಿಸಿದ್ದಾರೆ. ಬಿಸಿ ಸಂಜೀವಮೂರ್ತಿ ಮಾತನಾಡಿ, ಇಂದಿಗೆ ಜೀವನದ ಜಂಜಾಟದ ಬದುಕಿನಲ್ಲಿ ನೆಮ್ಮದಿ ಕಳೆದುಕೊಳ್ಳುತ್ತಿದ್ದು, ದೇವಸ್ಥಾನ, ಆಧ್ಯಾತ್ಮಿಕ ಸತ್ಸಂಗ ಸಭೆ, ಉತ್ಸವಗಳು ಶ್ರದ್ಧೆ, ಭಕ್ತಿ, ಶಾಂತಿ, ನೆಮ್ಮದಿ ನೀಡುತ್ತವೆ. ಜನರು ದೇವಸ್ಥಾನ ಪೂಜಾ ಕಾರ್ಯಕ್ರಮ, ಉತ್ಸವ, ಸತ್ಸಂಗ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೆಮ್ಮದಿ ಕಾಣುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ಭಾನುವಾರ ಬೆಳಗ್ಗೆಯಿಂದಲೇ ಶ್ರೀ ಮಹಾಲಕ್ಷ್ಮಿ ಪೀಠ ಸಂಸ್ಕಾರ, ಅಷ್ಟಬಂಧನ, ವಿಗ್ರಹ ಪ್ರತಿಷ್ಠಾಪನೆ, ಮಹಾರುದ್ರಾಭಿಷೇಕ, ವಸ್ತ್ರಾಲಂಕಾರ, ಪುಷ್ಪಾಲಂಕಾರ, ಪ್ರಾಣ ಪ್ರತಿಷ್ಠಾಪನೆ, ಪ್ರಾಣ ಕಲಾ ಹೋಮ, ನಾಡಿ ಸಂಧಾನ, ನೇತ್ರೋನಿಲಯ ಪ್ರದಾನ, ಪೂರ್ಣ ಆಹುತಿ, ಕದಳಿ ಛೇದನ, ಬಲಿಹರಣ, ದರ್ಪಣ ದರ್ಶನ, ನಂತರ ರಾಜೋಪಚಾರ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ಪತಂಜಲಿ ಯೋಗ ಸಮಿತಿ ವತಿಯಿಂದ ಭಜನಾ ಕಾರ್ಯಕ್ರಮ, ಸುಮಾ ಪ್ರಕಾಶ್ ತಂಡದವರಿಂದ ಸೌಂದರ್ಯ ಲಹರಿ, ಶ್ರೀ ಶಾರದಾಶ್ರಮದವರಿಂದ ಕಾರ್ಯಕ್ರಮ, ಶ್ರೀ ಸಾಯಿ ಪ್ರಾರ್ಥನಾ ಮಂಡಳಿ, ವಾಸವಿ ಮಹಿಳಾ ಮಂಡಳಿಯವರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಪೂಜೆ ವಿಧಿ ವಿಧಾನಗಳು ದೇವಾಲಯದ ಮಹಾಲಕ್ಷ್ಮೀ ದೇವಿ, ಶ್ರೀದೇವಿ, ಭೂದೇವಿ ವಿಗ್ರಹಗಳ ಶಿಲ್ಪಗಳು ವೇದಬ್ರಹ್ಮ ಶ್ರೀ ಶ್ರೀ ಎಸ್ ಮಂಜುನಾಥ್ ಆಚಾರ್ ಯಲಹಂಕ, ಬೆಂಗಳೂರು ಹಾಗೂ ವೈದಿಕರಿಂದ ಶಿಲ್ಪಿ ಎಸ್ ಮಂಜುನಾಥ್ ಆಚಾರ್ಯ ಹಾಗೂ ಶ್ರೀಯುತ ಶ್ರೀ ಅಭಿ ಆರಾಧ್ಯ ಶರ್ಮಚ ಮತ್ತು ಪರಪ್ಪ ಪಂಚಾಲ್ ಶರ್ಮಾಜಿ ತಂಡದವರಿಂದ ಪೂಜಾ ವಿಧಿವಿಧಾನಗಳು ನೆರವೇರಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಮಹಾಲಕ್ಷ್ಮಿ ಸೇವಾ ಸಮಿತಿ ಹಾಗೂ ಭಕ್ತರು ಭಾಗವಹಿಸಿದರು.
ಸಾನ್ನಿಧ್ಯ ಲಭಿಸುತ್ತೆ ಎಂಬುದನ್ನು ಸೂಚಿಸುತ್ತೆ. ಹೀಗೆ ದೇವಸ್ಥಾನ ಅನ್ನುವುದು ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯ ದ್ಯೋತಕವಾಗಿ ಆದಿಕಾಲದಿಂದಲೂ ಇದೆ, ಈಗಲೂ ಅದು ಅದೇ ರೀತಿ ಮುಂದುವರಿದುಕೊಂಡು ಹೋಗ್ತಾ ಇದೆ.
ಮಾನ್ಯ ಶ್ರೀ ಅನಂತರಾಮ್ ಗೌತಮ್ ಸ್ವಾಮೀಜಿಗಳೇ ಹಾಗೂ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಎಸ್ ನಾಗರಾಜ್ ಅವರೇ, ಗೌರವ ಅಧ್ಯಕ್ಷರು, ಈ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಆಗಲಿಕ್ಕೆ ನಮ್ಮನ್ನೆಲ್ಲರನ್ನು ಜೊತೆ ಮಾಡಿಕೊಂಡು ಕೂಡಿಸ್ಕೊಂಡು ಒಂದು ಉತ್ತಮವಾದಂಥ ಸಾಧನೆಯನ್ನ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ಪ್ರಭಣ್ಣನವರೇ, ಮತ್ತು ಉಪಾಧ್ಯಕ್ಷರಾದಂಥ ವಿಜೇಂದ್ರಣ್ಣ ಅವರೇ, ನಮ್ಮ ಟ್ರಸ್ಟಿಗಳಾದಂಥ ಬಾಲಾಜಿ ಅವರೇ ಮತ್ತು ಸುಮನಾ ಅವರೇ. ಹೋದಾಗ ನಾವೇನು ನಿರೀಕ್ಷೆಗೆ ಅವ್ರು ಏನು ಅಂದ್ಕೊಂಡಿದ್ವಿ, ಅವ್ರೊಂದು ರೂಪಾಯಿ ಕೊಡ್ಬೋದಂದ್ರೆ ನಿಜವಾಗ್ಲೂ ಹತ್ತು ರೂಪಾಯಿ ಸಹಕಾರವನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಚಳ್ಳಕೆರೆಯಲ್ಲಿ ವಿಶೇಷವಾಗಿ ನಮ್ಮ ಶಿವನಗರ ಭಾಗದಲ್ಲಿ ಇರ್ತಕ್ಕಂಥವ್ರು ಇಂಥ ದಾನಿಗಳು ನಿಜವಾಗ್ಲೂ ಸಿಗೋದು ಕಷ್ಟ. ಮಹಾಲಕ್ಷ್ಮಿ ಅವರಿಗೆ ಮುಂದಿನ ದಿನಗಳಲ್ಲಿ ಅವರೇನು ಮನಸ್ಫೂರ್ತಿಯಾಗಿ ನಮಗೆ ದೇಣಿಗೆಯನ್ನು ಕೊಟ್ಟಿದ್ರೆ ಅದರ ನೂರರಷ್ಟು ಆ ಮಹಾಲಕ್ಷ್ಮಿ ಖಂಡಿತವಾಗೂ ನಿಮಗೆ ಕೊಡುತ್ತೆ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಛಾಯಾಗ್ರಾಹಕರು ಛಾಯಾಗ್ರಾಹಕರು ದಯವಿಟ್ಟು ಬೇಗ ಬರಬೇಕು. ಆಯ್ತು, ಗಂಟು ಪೂಜೆ ಇರ್ಬೇಕು ಅನ್ಸುತ್ತೆ, ಬೇಗ ಬನ್ನಿ ಪ್ಲೀಸ್. ಫೋಟೋಗ್ರಾಫರ್. ನಮ್ಮ ಚಳ್ಳಕೆರೆ ಮಹಾಲಕ್ಷ್ಮಿ ದೇವಸ್ಥಾನದ ವಿಸ್ಮಯ ಅನ್ಸುತ್ತೆ. ಈ ದಿನ ಗಣ್ಯ ಮಹೋದಯರೆಲ್ಲ ಭೇಟಿ ಕೊಟ್ಟು ತಮ್ಮ ದೇವಸ್ಥಾನದ ಸೇವಾ ಸಮಿತಿಗೆ ಸಹಕರಿಸಿ ಒಂದು ಬೆಳವಣಿಗೆಗೆ ಪೂರಕವಾಗಿರ್ತಾರೆ. ಶ್ರೀಯುತರನ್ನ ನಾವು ವಿಶೇಷವಾಗಿರ್ತಕ್ಕಂಥ ರೀತಿ ಆಹ್ವಾನಿಸ್ತಾ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ.